ರಿಕಿ ಪಾಂಟಿಂಗ್ ಮತ್ತು virat kohli ಕ್ರಿಕೆಟ್ ಇತಿಹಾಸದಲ್ಲಿ ಅಪೂರ್ವ ಮತ್ತು ಅದ್ಭುತ ಸಾಧನೆ ಮಾಡಿದವರು. ಇವರು ಮೂವರು ಸ್ವರೂಪಗಳಲ್ಲಿ ಟೆಸ್ಟ್, ಏಕದಿನ ಮತ್ತು T20 ICC ರ್ಯಾಂಕಿಂಗ್ನಲ್ಲಿ ನಂ. 1 ಸ್ಥಾನವನ್ನು ತಲುಪಿದ ಏಕೈಕ ಬ್ಯಾಟ್ಸ್ಮನ್ಗಳು. ಈ ಸಾಧನೆ ಅವರು ಪ್ರತಿ ಸ್ವರೂಪದಲ್ಲಿ ತಮ್ಮ ತಾಂತ್ರಿಕ ಸಾಮರ್ಥ್ಯ, ಸ್ಥಿರತೆ ಮತ್ತು ಸಾತತ್ಯತೆಯನ್ನು ತೋರಿಸುತ್ತದೆ. ರಿಕಿ ಪಾಂಟಿಂಗ್ ಅವರ ಕಾಲದಲ್ಲಿ ಕ್ರಿಕೆಟ್ನಲ್ಲಿ ಅತ್ಯಂತ ಪ್ರಭಾವಶೀಲ ಮತ್ತು ಸತತ ಆಟಗಾರರಾಗಿದ್ದರು. ಅವರು ಆಸ್ಟ್ರೇಲಿಯನ್ ತಂಡವನ್ನು ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ನಲ್ಲಿ ಅದ್ವಿತೀಯ ಶ್ರೇಣಿಗೆ ಎತ್ತಿದ್ದರು. ಅದೇ ರೀತಿ virat kohli ಹಾಲಿ ಕ್ರಿಕೆಟ್ನಲ್ಲಿ ಅತ್ಯಂತ ಯಶಸ್ವಿ ಬ್ಯಾಟ್ಸ್ಮನ್ಗಳಲ್ಲೊಬ್ಬರು. ಅವರು ಕೇವಲ ರನ್ ಮಾಡುವುದು ಮಾತ್ರವಲ್ಲದೆ, ಪ್ರತಿ ಸ್ವರೂಪದಲ್ಲಿ ತಮ್ಮ ತಂಡವನ್ನು ಜಯದತ್ತ ಕೊಂಡೊಯ್ದಿದ್ದಾರೆ. ಈ ಸಾಧನೆ ಇವರೆಲ್ಲರನ್ನೂ cricket ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನಕ್ಕೆ ಏರಿಸಿದೆ. ಏಕೆಂದರೆ ಒಬ್ಬ ಮಹಾನ್ ಆಟಗಾರನನ್ನು ಒಪ್ಪಿಕೊಳ್ಳಲು ಅವನು ಎಲ್ಲಾ ಸ್ವರೂಪಗಳಲ್ಲಿ ಶ್ರೇಷ್ಠತೆಯನ್ನು ತೋರಿಸಬೇಕಾಗಿದೆ ಎಂಬುದನ್ನು ಇವರು ಸಾಬೀತುಪಡಿಸಿದ್ದಾರೆ.